ನಮಸ್ತೆ ಎಲ್ಲರಿಗೂ, welcome back to Creative Hub AP. ಇವತ್ತಿನ ವಿಡಿಯೋದಲ್ಲಿ ಕೆಂಪು ಕುಂಬಳಕಾಯಿ ಮುಳ್ಕ, ಉತ್ತರ ಕರ್ನಾಟಕದ ಕಡೆ ಇದನ್ನು ಗಾರ್ಗಿ ಅಂತ ಹೇಳ್ತಾರೆ. 1 ಕಪ್ ಕೆಂಪು ಕುಂಬಳಕಾಯಿ ತುರಿದಿಟ್ಕೊಂಡಿರೋದು, ಅರ್ಧ ಕಪ್ ಬೆಲ್ಲ, 2 ಕಪ್ ಗೋಧಿ ಹಿಟ್ಟು, 1 ಚಿಟಿಕೆ ಅಡುಗೆ ಸೋಡಾ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಏಲಕ್ಕಿ ಪುಡಿ 1/4 ಟೀ ಸ್ಪೂನ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫ್ರೈ ಮಾಡೋದಕ್ಕೆ ಅಡುಗೆ ಎಣ್ಣೆ. ಬನ್ನಿ ಮಾಡೋದು ಹೇಗೆ ನೋಡೋಣ. ಒಂದು ಪಾತ್ರೆಗೆ ತಗೊಂಡಿರೋವಂಥ ಬೆಲ್ಲನ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಬೆಲ್ಲ ಎಲ್ಲ ಕರಗಿಸ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕು, ಅದನ್ನು ಪಾಕ ಏನು ಮಾಡ್ಕೊಳ್ಳೋದು ಬೇಡ. ಇದು ಸಾಂಪ್ರದಾಯಿಕವಾಗಿರುವಂಥ ಸಿಹಿ ತಿಂಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಗೋಧಿ ಹಿಟ್ಟನ್ನು ಉಪಯೋಗಿಸಿ ನಾವು ಇದನ್ನು ಮಾಡ್ತಾ ಇರೋದ್ರಿಂದ ಮನೆ ಮಂದಿ ಎಲ್ಲ ಆರಾಮಾಗಿ ತಿನ್ಬೋದು. ಈಗ ಬೆಲ್ಲ ಕರಗಿದೆ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಪಾತ್ರೆಗೆ ತಗೊಂಡಿರೋವಂಥ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ನಾವು ತಗೊಂಡಿರೋವಂಥ ಏಲಕ್ಕಿ ಪುಡಿಯನ್ನು ಸಹ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋಂಥ ಪಂಪ್ಕಿನ್ನ ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಪಂಪ್ಕಿನ್ ಪೀಸಸ್ಸು, ಏಲಕ್ಕಿ ಪೌಡ್ರೆಲ್ಲ ಸ್ಪ್ರೆಡ್ ಆಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕರಗಿಸಿ ಇಟ್ಟಿರೋವಂಥ ಬೆಲ್ಲವನ್ನು ಸೋಸ್ಕೊಂಡು ಗೋಧಿ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಯಾವುದಾದ್ರೂ ಕಲ್ಲು ಏನಾದರೂ ಇದ್ದರೆ ಅಂತ ಅದನ್ನ ಫಿಲ್ಟ್ರ್ ಮಾಡಿ ಹಾಕ್ಕೊಳ್ಳೋದು. ಈಗ ಫಿಲ್ಟ್ರ್ ಮಾಡಿರೋದಾಗಿದೆ. ಎಲ್ಲ ಕೈಯಲ್ಲಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಗಂಟು ಇರದಿರೋ ಥರ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೀರೇನಾದರೂ ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ಬಜ್ಜಿ ಬೋಂಡ ಹಿಟ್ಟಿನ ಕನ್ಸಿಸ್ಟೆಂಟಿಗೆ ಇದನ್ನ ನಾವು ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿಗೆ ಬೇಡ, ಜಾಸ್ತಿ ನೀರಾಗೂ ಬೇಡ. ಈಗ ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಬೋದು, ಹಾಕದೆ ಸಹ ಮಾಡ್ಬೋದು. ಈಗ ಅದನ್ನು ಫ್ರೈ ಮಾಡೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಎಣ್ಣೆ ಕಾದಿದೆ. ಇದನ್ನು ಮೈಸೂರು ಬಜ್ಜಿ ಶೇಪಲ್ಲಿ ಗುಂಡು ಗುಂಡಿಗೆ ಬಿಡಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬೆಲ್ಲ ಹಾಕಿರೋದ್ರಿಂದ ಬೇಗ ಕಪ್ಪಗಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು. ಮನೇಲಿ ಮಕ್ಕಳು ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಹಠ ಮಾಡಿದವಾಗ ಇದು ಪಟ್ ಅಂತ 10 ನಿಮಿಷದಲ್ಲೇ ಮಾಡಿಕೊಡ್ಬೋದು. ಹಾಗೆ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅಂಗಡೀಲಿ ಸಿಗೋ ಸ್ವೀಟನ್ನೆಲ್ಲ ಕೊಟ್ಟು ಮಕ್ಕಳ ಹೆಲ್ತನ್ನು ಹಾಳು ಮಾಡೋ ಬದಲು ಪಂಪ್ಕಿನ್, ಗೋಧಿ ಹಿಟ್ಟು, ಬೆಲ್ಲ ಎಲ್ಲ ಒಳ್ಳೆಯದೇ, ಆರಾಮಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ನಮ್ಮ ಮಕ್ಕಳ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಾವೇನು ಕೊಡ್ತೀವಿ, ನಾವೇನು ತಿನ್ನಿಸ್ತೀವಿ, ಹಾಗೆ ನಮ್ಮ ಮಕ್ಕಳು ಆಗ್ತಾರೆ. ಇದು ಒಂದು ಕಡೆ ಬೆಂದಿದೆ. ಈಗ ಅದನ್ನ ಮೊಗ್ಚಾಕಿ ಇನ್ನೊಂದು ಕಡೆನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಚಿಕ್ಕವರಿರುವಾಗೆಲ್ಲ ಸ್ವೀಟು ಅಂದರೆ ಇದೇ ಥರದ್ದೆಲ್ಲ ಸ್ವೀಟು ನಮಗೆ ಸಿಗ್ತಾ ಇದ್ದಿದ್ದು. ಆವಾಗ ನಾವು ಇದನ್ನು ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ನಾವು ನಮ್ಮ ಮಕ್ಕಳಿಗೆ ಅದನ್ನು ಮಾಡಿಕೊಡ್ತಾ ಇದ್ದರೆ ಅವರು ಇದನ್ನು ಇಷ್ಟಪಟ್ಟು ತಿಂತಾರೆ.
ಈಗ ಇದು ಫ್ರೈ ಆಗಿದೆ. ಹೀಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಸಿಹಿ ಕುಂಬಳಕಾಯಿ ಮುಳುಕ ತುಂಬ ಸಾಫ್ಟಾಗಿ, ಸ್ಪಾಂಜಿಯಾಗಿ, ರುಚಿಯಾಗಿ ಆಗಿತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು.